ಹಲೋ ಡಿಯರ್ ಫ್ರೆಂಡ್ಸ್, ನಿಮಗೂ ಕೂಡ ಬೆಳಗಿನ ಜಾವ 3 ರಿಂದ 5 ಗಂಟೆ ಒಳಗಡೆ ಎಚ್ಚರ ಆಗುತ್ತಾ? ತನ್ನಿಂದ ತಾನೇ ವಿದೌಟ್ ಅಲಾರ್ಮ್ ಸಡನ್ ಆಗಿ ಎಚ್ಚರ ಆಗೋದು ಆಗ್ತಾ ಇದೆಯಾ? ಫ್ಯೂ ಇಯರ್ಸ್ ಅಗೋ ನಂಗೂ ಕೂಡ ಅಷ್ಟೇ, ಈ ಬ್ರಾಹ್ಮಿ ಮುಹೂರ್ತ ಏನಿದೆ, 3 ರಿಂದ 5 ಗಂಟೆಯ ನಡುವೆ ತನ್ನಿಂದ ತಾನೇ ಎಚ್ಚರ ಆಗೋದು. ಬಟ್ ಆ ಟೈಮಲ್ಲಿ ನನಗೆ ಈ ಸಮಯದ ಮಹತ್ವ ಗೊತ್ತಿರಲಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಡ್ತಿದ್ದೆ ಅಷ್ಟೇ. ಆದರೆ ಯಾವಾಗ ನನಗೆ ಈ ಸಮಯದ ಮಹತ್ವ ಗೊತ್ತಾಯಿತು, ಆವಾಗಿಂದ ಈ ಸಮಯದಲ್ಲಿ ಎದ್ದು ಕೆಲವೊಂದು ಮೈಂಡ್ಫುಲ್ನೆಸ್ ಪ್ರಾಕ್ಟೀಸಸ್ನ, ಮ್ಯಾನಿಫೆಸ್ಟೇಷನ್ ಪ್ರಾಕ್ಟೀಸಸ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ಲೈಫಲ್ಲಿ ಅಮೇಝಿಂಗ್ ಚೇಂಜಸ್ ಆಗ್ತಾ ಹೋಯಿತು. ಹಾಗಾದರೆ ಎಕ್ಸಾಕ್ಟ್ಲಿ ನಮಗೆ ಈ ಟೈಮಲ್ಲಿ ಯಾಕೆ ಎಚ್ಚರ ಆಗೋದಾಗುತ್ತೆ, ಅಥವಾ ನಾವು ಈ ಟೈಮ್ನಲ್ಲಿ ಎದ್ದು ಮೈಂಡ್ಫುಲ್ನೆಸ್ ಇರಲಿ, ಮೆಡಿಟೇಷನ್ ಇರಲಿ, ಅಥವಾ ಯಾವುದೇ ಒಂದು ಪಾಸಿಟಿವಿಟಿಯನ್ನು ಹೆಚ್ಚಿಸುವಂತಹ ಕೆಲಸ ಮಾಡಿದರೆ ಅಷ್ಟು ಮಲ್ಟಿಪಲ್ ಅಮೌಂಟಲ್ಲಿ ಅಥವಾ ಅಷ್ಟು ಬೇಗ ಒಂದು ಮ್ಯಾಜಿಕಲ್ ವೇಯಲ್ಲಿ ರಿಸಲ್ಟ್ ಆದರೂ ಹೇಗೆ ಸಿಗುತ್ತೆ? ಇದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ, I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, let's get started. ನಾವು ನಮ್ಮ ಜೀವನದಲ್ಲಿ ಮಾಡುವಂಥ ಬಿಗ್ಗೆಸ್ಟ್ ಮಿಸ್ಟೇಕ್ ಏನು ಗೊತ್ತಾ? ಸೊ ಯಾವುದೇ ಸಮಸ್ಯೆ ಇರಲಿ, ಚಾಲೆಂಜಸ್ ಬರಲಿ ಅಥವಾ ಸ್ಟ್ರಗಲ್ ಕಾಡ್ತಾ ಇರಲಿ, ಅದಕ್ಕೆ ಉತ್ತರ ಹೊರಗಿನ ಪ್ರಪಂಚದಲ್ಲಿ ಹುಡುಕ್ತಾ ಹೋಗ್ತೀವಿ. ಆ್ಯಕ್ಚುಲಿ ನಮ್ಮ ಲೈಫ್ನಲ್ಲಿ, ಈಗ ನಿಮ್ಮ ಲೈಫ್ನಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಇರಲಿ, ಯಾವುದೇ ರೀತಿ ಸ್ಟ್ರಗಲ್ ಕಾಡ್ತಾ ಇರಲಿ, ಅಥವಾ ಯಾವುದೇ ವಿಷಯಕ್ಕೆ ನೀವು ಡಿಸ್ಟರ್ಬ್ ಆಗಿರಲಿ, ಗೊತ್ತಾಗ್ತಾ ಇಲ್ಲ ನಿಮಗೆ ಅದರಿಂದ ಹೆಂಗೆ ಬರಬೇಕು ಅಂತ, ಅದಕ್ಕೆ ಎಲ್ಲ ಆನ್ಸರ್ ನಿಮ್ಮ ಒಳಗಡೆನೇ ಇದೆ. ನಿಮ್ಮ ಸೋಲ್ಗೆ, ನಿಮ್ಮ ಆತ್ಮಕ್ಕೆ ಎಕ್ಸಾಕ್ಟ್ಲಿ ಗೊತ್ತು, ನಿಮ್ಮ ಲೈಫ್ನ ಎಷ್ಟೇ ಕಷ್ಟಕರ ಸನ್ನಿವೇಶ ಇರಲಿ, ಅದರಿಂದ ನೀವು ಹೆಂಗೆ ಹೊರಗೆ ಬರೋದು, ನಿಮ್ಮ ಸ್ಟ್ರಗಲ್ ಇರಲಿ, ಆಂಗ್ಸೈಟಿ ಇರಲಿ, ಪೇನ್ ಇರಲಿ, ಎಲ್ಲದರಿಂದ ಹೇಗೆ ಹೊರಗಡೆ ಬರೋದು, ಅದಕ್ಕೆ ಆನ್ಸರ್, ಎಕ್ಸಾಕ್ಟ್ ರೋಡ್ ಮ್ಯಾಪ್ ಏನಿದೆ, ರೂಟ್, ಎವ್ರಿಥಿಂಗ್ ನಿಮ್ಮ ಸೋಲ್ಗೆ ಗೊತ್ತು. ಆ್ಯಕ್ಚುಲಿ ಈ ಟೈಮ್ ಏನಿದೆ, ಬ್ರಹ್ಮ ಮುಹೂರ್ತ ಟೈಮ್ ಏನಿದೆ, 3ರಿಂದ 5 ಗಂಟೆ ತನಕ, ಆ ಟೈಮ್ನಲ್ಲಿ ನಿಮ್ಮ ಸೋಲ್ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರುತ್ತೆ, ಡೇಟಾ ಕಲೆಕ್ಟ್ ಮಾಡಿರುತ್ತೆ. ಅಂತ ಅಂದರೆ ನೀವು ಹೆಂಗೆ ನಿಮ್ಮ ಸಮಸ್ಯೆಯಿಂದ ಹೊರಗೆ ಬರ್ಬೋದು, ನಿಮಗೆ ಎಕ್ಸಾಕ್ಟ್ಲಿ ನೀವು ಯಾವ ಐಡಿಯಾನ ಫಾಲೋ ಮಾಡಿದರೆ ಜೀವನದಲ್ಲಿ ಮುಂದೆ ಬರ್ಬೋದು, ನಿಮ್ಮ ಫಿನಾನ್ಷಿಯಲ್ ಸ್ಟ್ರಗಲ್ ಎಷ್ಟೇ ಇರಲಿ, ಏನು ಒಂದು ಸಣ್ಣ ಸ್ಟೆಪ್ ತಗೊಂಡ್ರೆ ನಿಮ್ಮ ಫಿನಾನ್ಷಿಯಲ್ ಸ್ಟ್ರಗಲಿಂದ ಹೊರಗಡೆ ಬರ್ಬೋದು, ಎಲ್ಲ ರೀತಿ ನೀವೇನಿಗೆ ತೊಂದರೆ ಅನುಭವಿಸ್ತಾ ಇದ್ದೀರಲ್ಲ, ಅದರಿಂದ ಹೊರಗೆ ಬರಲಿಕ್ಕೆ ಐಡಿಯಾಸ್ ಇರಲಿ, ಪರಿಹಾರ ಇರಲಿ, ಎಲ್ಲದರ ಆನ್ಸರ್ ಯೂನಿವರ್ಸ್ ಇಂದ ನಿಮ್ಮ ಸೋಲ್ ಕಲೆಕ್ಟ್ ಮಾಡ್ತಾ ಇರುತ್ತೆ ಈ ಬ್ರಾಹ್ಮಿ ಮುಹೂರ್ತದ ಟೈಮಲ್ಲಿ. ಸೊ ಈಗ ನಿಮ್ಮ ಫ್ರೆಂಡ್ಗೆ ಏನೋ ಒಂದು ಎಕ್ಸೈಟಿಂಗ್ ವಿಷಯ ಗೊತ್ತಾಯ್ತು ಅಂತ ಹೇಳಿದ್ರೆ ಅವರು ಓಡ್ ಬಂದು ನಿಮ್ಗೆ ಹೇಳಲಿಕ್ಕೆ ಕಾಯ್ತಾ ಇರ್ತಾರೆ, ಹೌದಾ? ಇಲ್ಲಾಂದ್ರೆ ಫೋನ್ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡ್ತಾ ಇರ್ತಾರೆ, ಕಮಾನ್, ನಂಗೆ ಈ ವಿಷಯ ಗೊತ್ತಾಗಿದೆ, ನಾನು ನಿಂಗೆ ಹೇಳಬೇಕು ಅಂತ. ಸೇಮ್ ವೇ ನಿಮ್ಮ ಸೋಲ್ ಕೂಡ ಅಷ್ಟೇ ಯೂನಿವರ್ಸ್ ಇಂದ ಡೇಟಾ ಕಲೆಕ್ಟ್ ಮಾಡಿರುತ್ತೆ, ಐಡಿಯಾಸ್ ಕಲೆಕ್ಟ್ ಮಾಡಿರುತ್ತೆ. ಅದನ್ನ ನಿಮಗೆ ಹೇಳಲಿಕ್ಕೆ ಚಡಪಡಿಸ್ತಾ ಇರುತ್ತೆ, ಕನೆಕ್ಟ್ ಆಗ್ಲಿಕ್ಕೆ ಚಡಪಡಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ಪಿರಿಚುವಲಿ ಹೇಳ್ತಾರೆ, ಈ 3ರಿಂದ 5 ಗಂಟೆ ಒಳಗಡೆ ಸಡನ್ ಆಗಿ ಎಚ್ಚರ ಆಗೋದಾಗಿರ್ಬೋದು. ನೀವು ಬೆಳಗ್ಗೆ ಬೇಗ ಏಳ್ತಿರಲ್ಲ, ಸೊ ಬೆಳಿಗ್ಗೆ ಬೇಗ ಎದ್ದು ಆ 1 ಟು 2 ಅವರ್ ಏನಾದ್ರೂ ನಿಮ್ಮ ಕಂಟ್ರೋಲಲ್ಲಿ ಬಂತು, ನೀವು ಚೆನ್ನಾಗಿ ಕಳೆದ್ರಿ ಅಂತ ಅಂದ್ರೆ, ನೋ ಮ್ಯಾಟರ್ what, ಇಡೀ ದಿನ ನೀವು ಯಾವುದೇ ಸಿಚುವೇಶನ್ ಇರಲಿ, ಎಂಥದೇ ಡಿಸ್ಟರ್ಬೆನ್ಸ್ ಆಗುವಂತ ಸಿಚುವೇಶನ್ ಇದ್ರೂ ಕೂಡ ಅದನ್ನ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾ ಹೋಗ್ತೀರಾ. ನಿಮ್ಮ ಇಮೋಷನಲ್ ಇಂಟೆಲಿಜೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ? ಒಂದು ಶರ್ಟ್ ಹಾಕೋಬೇಕಾದ್ರೆ ಶರ್ಟ್ ನ ಫಸ್ಟ್ ಬಟನ್ನೇ ಕರೆಕ್ಟ್ ಹಾಕೊಂಡಿದ್ದೀರಾ ಅಂತಂದ್ರೆ ಎಂಟೈರ್ ಬಟನ್ ಅಲೈನ್ಡ್ ಆಗಿರುತ್ತೆ. ಒಂದು ದಿನ ನೀವು ಈಗ ದಿನದ ಸ್ಟಾರ್ಟಿಂಗೇ ಪಾಸಿಟಿವ್ ಆಗಿ ಮಾಡಿದೀರಾ ಅಂತ ಅಂದ್ರೆ ಇಡೀ ದಿನ ಖುಷಿಯಾಗಿ ಕಳೆಯುತ್ತೆ. ಅಲ್ಲಿ ಇಲ್ಲಿ ಆಚೆ ಈಚೆ ಆಗುವಂತ ಸಿಚುವೇಶನ್ ಇದ್ರೂ ಕೂಡ ನೀವೇನ್ ಮಾಡ್ತೀರಾ, ನಿಮ್ಮ ಇಮೋಷನ್ಸ್ ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಒಂದು ದಿನ ನೀವು ಖುಷಿಯಿಂದ ಕಳೆದ್ರಿ ಅಂತ ಅಂದ್ರೆ, ಸೊ ಒಂದು ದಿನಕ್ಕೆ ಇನ್ನೊಂದ್ ದಿನ ಆಡ್ ಆಗುತ್ತೆ, 2 ದಿನ, 3 ದಿನ, ಒಂದು ವಾರ, ಒಂದು ತಿಂಗಳು, ಹೀಗೆ ನಿಮ್ಮ ಜೀವನನೇ ಒಂದು ರೀತಿ ಅಮೇಝಿಂಗ್ ಜರ್ನಿ ಆಗುತ್ತೆ. ಸೊ ಈ ಬೆಳಗ್ಗೆ ಬೇಗ ಎದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಯೂನಿವರ್ಸ್ ಜೊತೆ, ನಿಮ್ಮ ಜೊತೆ ಈ ಕನೆಕ್ಟ್ ಆಗುವಂತಹ ಲೈಫ್ ಚೇಂಜಿಂಗ್ ಅಭ್ಯಾಸವನ್ನ ನೀವು ನಿಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಿದ್ಧರಿದ್ದೀರಾ? ಈ ಟೈಮ್ನಲ್ಲಿ 3ರಿಂದ 5 ಗಂಟೆ ಟೈಮಲ್ಲಿ ನಮಗೆ ಡಿಸ್ಟರ್ಬೆನ್ಸ್ ಮಿನಿಮಲ್ ಇರುತ್ತೆ, ಹೌದಾ? ಹೆಂಗೋ ಹೊರಗಡೆ ವಾತಾವರಣನೂ ಶಾಂತವಾಗಿರುತ್ತೆ, ನಮ್ಮ ಮನಸ್ಸು ಕೂಡ ಒಂದು ರೀತಿ ಕೂಲ್ ಆಗಿರುತ್ತೆ, ಒಂದು ನಿದ್ದೆ ಮಾಡಿ ಇನ್ನೇನು ಎದ್ದಿರುವಂತಹ ಟೈಮ್ ಇದು, ಹೌದಾ? ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಜೊತೆಗೆ ನೀವು ಕನೆಕ್ಟ್ ಆದ್ರಿ ಅಂತ ಅಂದ್ರೆ ಯೂನಿವರ್ಸ್ನ ಗೈಡೆನ್ಸ್ ಇರಲಿ, ಒಂದು ರೀತಿ ಐಡಿಯಾಸ್ ಇರಬಹುದು, ಸ್ಟ್ರಗಲ್ ಎಂಡ್ ಮಾಡೋದಕ್ಕೆ ಎವ್ರಿಥಿಂಗ್ ನಿಮ್ಮ ಲೈಫ್ನಲ್ಲಿ ಹೆಂಗೆ ನೀವು ಮುಂದೆ ಬರ್ಬೋದು ಎಲ್ಲವೂ ಕೂಡ ನಿಮ್ಗೆ ತಿಳಿತಾ ಹೋಗುತ್ತೆ. ಸೊ ಹಾಗಾದ್ರೆ ನಿಮಗೂ ಕೂಡ ನಿಮ್ಮ ಲೈಫ್ನ ಸ್ಟ್ರಗಲ್ ಇರಲಿ, ಬೇಜಾರಿರ್ಲಿ, ಆಂಗ್ಸೈಟಿ ಇರಲಿ, ಅಥವಾ ಈ ಏನು ನಿಮ್ಗೆ ಡಿಸ್ಟರ್ಬೆನ್ಸ್ ಸೈಕಲ್ ಇಂದ ಹೊರಗಡೆ ಬಂದು ಒಳ್ಳೆಯ ಅಮೇಝಿಂಗ್ ಲೈಫ್ನ ನೀವು ಲೀಡ್ ಮಾಡಬೇಕು, ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಬೇಕು ಅನ್ನೋ ಆಸೆ ಇದ್ರೆ ನೀವು ಕೂಡ 4 AM ಕ್ಲಬ್ಗೆ ಜಾಯ್ನ್ ಆಗ್ಬೋದು. 4 AM club ಇದೇ ಸೋಮವಾರದಿಂದ, ಈಗ ಬರೋ ಸೋಮವಾರದಿಂದ 6 ದಿನಗಳ ಕಾಲ ನಡೀತಾ ಇದೆ. ಇದು ಆನ್ಲೈನ್ ವರ್ಕ್ಶಾಪ್ ಆಗಿರುತ್ತೆ, ಝೂಮ್ ಆಪ್ ಅಲ್ಲಿ ನಡೆಸುವಂತಹ ಕ್ಲಾಸ್ ಆಗಿರುತ್ತೆ. ಸೊ ಇದು 6 ದಿನಗಳ ಕ್ಲಾಸ್, ನೀವೆಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ಅಂಡ್ ಈ 4 AM club ಅಲ್ಲಿ ಏನೇನಿರುತ್ತೆ? ಮಿರಾಕ್ಯುಲಸ್ ಮೆಡಿಟೇಷನ್ ಇರುತ್ತೆ, ಅಫರ್ಮೇಷನ್ ನೀವು ಹೇಗೆ ಬರೆಯೋದು, ವಿಜುವಲೈಸೇಷನ್ ಹೇಗೆ ಮಾಡೋದು, ಜೊತೆಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ನ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು, ಅಂಡ್ ಕೆಲವೊಂದು ಹೀಲಿಂಗ್ ಟೆಕ್ನಿಕ್ ಆಯ್ತಾ, ಒಂದು ಪವರ್ಫುಲ್ ಹೀಲಿಂಗ್ ಟೆಕ್ನಿಕ್ ಇರುತ್ತೆ. ಹಾಗಾದ್ರೆ ನೀವು ಖಂಡಿತ ಜಾಯ್ನ್ ಆಗ್ಬೋದು. ಸೀಟ್ಸ್ ಲಿಮಿಟೆಡ್ ಇರೋದ್ರಿಂದ ಆದಷ್ಟು ಲಾಸ್ಟ್ ಮೂಮೆಂಟ್ ರಿಜಿಸ್ಟ್ರೇಷನ್ ಅನ್ನ ಅವಾಯ್ಡ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡ್ಬೋದು. ನಿಮ್ಮೆಲ್ಲರಿಗೂ ತುಂಬ ಒಳ್ಳೇದಾಗ್ಲಿ. Meet you all in the 4 AM club. Thank you.